ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತಿನಿಂದ ಅಂದರೆ ಡಿಸೆಂಬರ್ 16ನೇ ತಾರೀಕಿನಿಂದ ಧನುರ್ಮಾಸದ ಪೂಜೆ ಪ್ರಾರಂಭವಾಗುತ್ತದೆ. ಈ ಧನುರ್ಮಾಸದ ವ್ರತವನ್ನು ಮಾಡ್ತೀವಿ. ಆದರೆ ಬ್ರಾಹ್ಮಿ ಮುಹೂರ್ತದಲ್ಲಿದ್ದು ದೇವರ ಪೂಜೆಯನ್ನು ಮಾಡಿಕೊಂಡು ಅಶ್ವತ್ಥಕಟ್ಟೆ ಅರಳಿ ಮರಕ್ಕೆ ಹೋಗಿ ನಾಗರಕಟ್ಟೆಗೆ ಪೂಜೆಯನ್ನು ಮಾಡ್ತೀವಿ. ಆದರೆ ಇದಕ್ಕಿಂತ ಮುಂಚೆ ನಾವು ಮನೆಯಲ್ಲಿ ಮಾಡಬೇಕಾದಂಥ ಇನ್ನೊಂದು ವಿಶೇಷವಾದ ಈ ಧನುರ್ಮಾಸದಕ್ಕೆ ಅಧಿಪತ್ಯವನ್ನು ವಹಿಸ್ಕೊಂಡಿರುವಂಥ ಶ್ರೀ ಹರಿಗೆ ನಾವು ನೈವೇದ್ಯ ರೂಪದಲ್ಲಿ ಮುದ್ಗಾನವನ್ನು ಅರ್ಪಿಸ್ತೀವಿ. ಆದರೆ ಈ ಮುದ್ಗಾನವನ್ನು ಮಾಡುವ ವಿಧಾನವೇನು ಅಂದರೆ ಯಾವ ರೀತಿ ಮಾಡ್ತೀವಿ ಅನ್ನೋದಕ್ಕಿಂತ ನಾವು ಯಾವ ಪ್ರಮಾಣದಲ್ಲಿ ಈ ಮುದ್ಗಾನವನ್ನು ಮಾಡಿ ಶ್ರೀಹರಿಗೆ ನೈವೇದ್ಯ ರೂಪದಲ್ಲಿ ಅರ್ಪಿಸಿದರೆ ನಮಗೆ ಯಾವ ಫಲ ಪ್ರಾಪ್ತಿಯಾಗುತ್ತದೆ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ಈ ಮುದ್ಗಾನವನ್ನು ಮಾಡೋದಕ್ಕೆ ನಮಗೆ ತುಪ್ಪ, ಅಕ್ಕಿ, ಹೆಸರುಬೇಳೆ, ಬೆಲ್ಲ ಈ ಇಷ್ಟು ವಸ್ತುಗಳು ಬೇಕಾಗುತ್ತೆ. ಅದಕ್ಕಿಂತ ಮುಖ್ಯವಾಗಿ ನಾವು ಯಾವ ಪ್ರಮಾಣದಲ್ಲಿ ಈ ಒಂದು ಮುದ್ಗಾನವನ್ನು ಕೇವಲ ಒಂದೇ ಒಂದು ದಿನವಾದರೂ ನಾವು ಶ್ರೀಹರಿಗೆ ಈ ರೀತಿಯಾಗಿ ಮಾಡಿ ಭಕ್ತಿಯಿಂದ ನೈವೇದ್ಯವನ್ನು ಅರ್ಪಿಸಿದರೆ ನಮ್ಮ ಸಕಲ ಇಷ್ಟಾರ್ಥಗಳು ನೆರವೇರುತ್ತೆ ಸ್ನೇಹಿತರೆ. ಅದರಲ್ಲೂ ಈ ಧನುರ್ಮಾಸದಲ್ಲಿ ಶ್ರೀಹರಿಗೆ ಸಮ ಸಮ ಹೆಸರುಬೇಳೆ ಸಮ ಅಕ್ಕಿ ಅಂದರೆ ಒಂದು ಗ್ಲಾಸ್ ಅಕ್ಕಿಗೆ ಒಂದು ಗ್ಲಾಸ್ ಹೆಸರುಬೇಳೆ ಹಾಕಿ ಮುದ್ಗಾನ ಅಂದರೆ ಹುಗ್ಗಿಯನ್ನು ನೈವೇದ್ಯ ರೂಪದಲ್ಲಿ ಭಗವಂತನಿಗೆ ಅರ್ಪಿಸಿದ್ದೆ ಆದರೆ ಇದರ ಒಂದು ಫಲ ಅಧಿಕ ಪುಣ್ಯ ಅಂತ ಹೇಳ್ತಾರೆ. ಅಂದರೆ ಅಕ್ಕಿಯು ಸಮವಾಗೇ ಇರಬೇಕು, ಬೇಳೆಯೂ ಸಮವಾಗೇ ಇರಬೇಕು. ಆ ರೀತಿ ಒಂದು ಮುದ್ಗಾನದ ಒಂದು ನೈವೇದ್ಯವನ್ನು ಶ್ರೀಹರಿಗೆ ಅರ್ಪಿಸೋದ್ರಿಂದ ನಮಗೆ ಅಧಿಕವಾದ ಪುಣ್ಯ ಲಭಿಸುತ್ತದೆ. ಒಂದು ಭಾಗ ಅಕ್ಕಿ, ಕಾಲು ಭಾಗ ಹೆಸರು ಬೇಳೆ ಹಾಕಿ ಹುಗ್ಗಿಯನ್ನು ಮಾಡಿ ನೈವೇದ್ಯ ರೂಪದಲ್ಲಿ ಶ್ರೀಹರಿಗೆ ಅರ್ಪಿಸಿದ್ದೆ ಆದಲ್ಲಿ ಮಧ್ಯಮ ಪುಣ್ಯ ಅಂದರೆ ಸ್ವಲ್ಪ ಕಡಿಮೆ ಇರುತ್ತೆ ಸ್ನೇಹಿತರೆ. ಇನ್ನು ಅಕ್ಕಿ ಕಾಲು ಭಾಗ, ಹೆಸರು ಬೇಳೆ ಕಾಲು ಭಾಗ ಹಾಕಿ ಸ್ವಲ್ಪ ಹಾಕಿ ಮಾಡಿದ್ದೆ ಆದಲ್ಲಿ ಕನಿಷ್ಠ ಫಲ ಲಭಿಸುತ್ತದೆ. ಅಂದರೆ ಅಕ್ಕಿ ಕಾಲು ಭಾಗ, ಹೆಸರುಬೇಳೆ ಒಂದು ಭಾಗ, ಅದರ ಕಾಲು ಭಾಗ ಅಕ್ಕಿ ಹಾಕಿದರೆ ನಮಗೆ ಕನಿಷ್ಠ ಫಲ ಅನ್ನೋದು ಪ್ರಾಪ್ತಿಯಾಗುತ್ತಂತೆ ಸ್ನೇಹಿತರೆ. ಹಾಗಾಗಿ ನಮಗೆ ಈ ಒಂದು ಧನುರ್ಮಾಸದಲ್ಲಿ ನಮ್ಮ ಶಕ್ತಿ ಅನುಸಾರ ಈ ಒಂದು ಭಗವಂತನಿಗೆ ಮುದ್ಗಾನವನ್ನು ಅರ್ಪಿಸುವುದೇ ಆದರೆ ಸಣ್ಣ ಒಂದು ಬೌಲ್ನಲ್ಲಿ ಅಕ್ಕಿಯನ್ನು ಹಾಕಿದರೆ ಅದೇ ಬೌಲಿನ ಅಳತೆಯಲ್ಲಿ ಹೆಸರುಬೇಳೆಯನ್ನು ಹಾಕಿ ನೈವೇದ್ಯ ರೂಪದಲ್ಲಿ ಮುದ್ಗಾನವನ್ನು ಮಾಡಿ ಶ್ರೀಹರಿಗೆ ಭಕ್ತಿ ನಂಬಿಕೆಯಿಂದ ಅದರಲ್ಲಿ ಒಂದು ತುಳಸಿ ದಳವನ್ನು ಹಾಕಿ ನೈವೇದ್ಯ ರೂಪದಲ್ಲಿ ಅರ್ಪಿಸಿದರೆ ಅಧಿಕ ಪುಣ್ಯ ದೊರೆಯುತ್ತದೆ ಸ್ನೇಹಿತರೆ. ಇದನ್ನು ಒಂದು ತಿಂಗಳು ಪೂರ್ತಿ ಮಾಡಿದರೆ ತುಂಬಾ ಒಳ್ಳೆಯ ಫಲಗಳು ಪ್ರಾಪ್ತಿಯಾಗುತ್ತೆ. ನಮಗೆ ಶಕ್ತಿ ಇಲ್ಲ, ನಮಗೆ ಮಾಡೋದಕ್ಕಾಗಲ್ಲ, ಟೈಮ್ ಇಲ್ಲ, ಆಫೀಸ್ಗೆ ಹೋಗ್ತೀವಿ ಅನ್ನೋರು ಕೇವಲ ಒಂದೇ ಒಂದು ದಿನವಾದರೂ ಧನುರ್ಮಾಸದಲ್ಲಿ ಈ ನೈವೇದ್ಯವನ್ನು ಮಾಡಲೇಬೇಕು. ಮಾಡಿ ಭಗವಂತನಿಗೆ ಅರ್ಪಿಸೋದ್ರಿಂದ ಸಕಲ ಇಷ್ಟಾರ್ಥಗಳು ನೆರವೇರುತ್ತೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಈ ಒಂದು ಧನುರ್ಮಾಸದಲ್ಲಿ ನಾರಾಯಣನ ಜೊತೆ ಲಕ್ಷ್ಮಿಯನ್ನು ದ್ವಾದಶ ನಾಮಗಳಿಂದ, ದ್ವಾದಶ ಸ್ತೋತ್ರದಿಂದ ಕುಂಕುಮಾರ್ಚನೆಯನ್ನು ಮಾಡೋದ್ರಿಂದ ಸಕಲ ಸಂಪತ್ತು ಅಭಿವೃದ್ಧಿಯಾಗುತ್ತೆ ಸ್ನೇಹಿತರೆ. ಅದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಧನುರ್ಮಾಸದಲ್ಲಿ ನಾರಾಯಣನ ಜೊತೆ ಲಕ್ಷ್ಮಿಯನ್ನು ದ್ವಾದಶ ನಾಮಗಳಿಂದ ಕುಂಕುಮಾರ್ಚನೆಯನ್ನು ಮಾಡುತ್ತಾ ತಾಯಿಯನ್ನು ಪ್ರಾರ್ಥಿಸಿದರೆ ಸಕಲ ಸಂಪತ್ತು ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಅಷ್ಟೇ ಅಲ್ಲದೆ ನಾವು ಕಳೆದುಕೊಂಡಂಥ ಎಲ್ಲ ಸಂಪತ್ತು ನಮಗೆ ಮರಳಿ ಸಿಗುತ್ತದೆ. ಅದಕ್ಕೆ ಇಂದ್ರನ ಹೆಂಡತಿಯಾದಂಥ ಶಚಿದೇವಿಯು ಇಂದ್ರಲೋಕದ ಆಧಿಪತ್ಯ ತಪ್ಪಿ ಹೋಗಿದ್ದ ಕಾರಣ ಧನುರ್ಮಾಸದಲ್ಲಿ ಈ ಒಂದು ಸ್ತೋತ್ರವನ್ನು ಪಠಿಸಿದ್ದರಿಂದ ಅವಳಿಗೆ ಮತ್ತೆ ಇಂದ್ರಾಧಿಪತ್ಯ ದೊರೆತಿದ್ದು ಅಲ್ಲದೆ ಲಕ್ಷ್ಮಿಯ ಅನುಗ್ರಹದಿಂದ ಸಕಲ ಸಂಪತ್ತು ದೊರೆಯುತ್ತದಂತೆ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ಬರೂ ಈ ಒಂದು ಧನುರ್ಮಾಸದಲ್ಲಿ ನಿಮಗೆ ಎಷ್ಟು ದಿನ ಸಾಧ್ಯವೋ ಅಷ್ಟು ದಿನ, 5 ದಿನ, 3 ದಿನ, 9 ದಿನ, 7 ದಿನ, 11 ದಿನ, 21 ದಿನ ಈ ರೀತಿಯಾಗಿ ಸಂಕಲ್ಪವನ್ನು ಮಾಡಿಕೊಂಡು ಧನುರ್ಮಾಸದ ಪೂಜೆಯ ಜೊತೆ ಲಕ್ಷ್ಮಿಯ ಆರಾಧನೆಯನ್ನು ಮಾಡಿದರೆ ಸಕಲ ಸಂಪತ್ತು ಅಭಿವೃದ್ಧಿಯಾಗುತ್ತದೆ. ಅಷ್ಟೇ ಅಲ್ಲದೆ ಮನೆಯಲ್ಲಿರುವಂಥ ಎಲ್ಲ ರೀತಿಯ ಕಷ್ಟಗಳು ನಮ್ಮನ್ನು ಕಷ್ಟಗಳಿಂದ ಆ ದೇವಿ ಪಾರು ಮಾಡ್ತಾಳೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಸಕಲ ಇಷ್ಟಾರ್ಥಗಳು ಸಹ ನೆರವೇರುತ್ತೆ. ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಈ ಲಕ್ಷ್ಮಿಯ ಒಂದು ದ್ವಾದಶ ನಾಮಗಳನ್ನ ಯಾವ ರೀತಿ ಹೇಳಬೇಕು, ಯಾವ ದ್ವಾದಶ ನಾಮಗಳನ್ನ ಎಷ್ಟು ಸರ್ತಿ ಹೇಳಬೇಕು, ಯಾವ ಸಮಯದಲ್ಲಿ ಹೇಳಬೇಕು ಎಲ್ಲವನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇವತ್ತಿನ ಈ ಒಂದು ಪುಟ್ಟ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.